ಪುತ್ರ ರತ್ನರಾಗಿರ್ತಕ್ಕಂಥ ಬಾಲಯೋಗಿ ಶರಣ ಶ್ರೀ ಸೈಯದ್ ಅಬ್ಬಾಸಲಿ ತಾತನವರ 17ನೇ ಹುಟ್ಟುಹಬ್ಬದ 17ನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮ ಈ ವೇದಿಕೆ ಮುಖಾಂತರ ನೆರವೇರುವಂತಹ ಸುಸಮಯ. ಹಾಗಾಗಿ ಬಾಲಶರಣರಿಗೆ ಶುಭ ಕೋರಲು, ಶುಭ ಹಾರೈಸಲು ಬಂದಿರತಕ್ಕಂಥ ಎಲ್ಲ ಪೂಜ್ಯರು ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ. ಸದ್ಭಕ್ತಾದಿಗಳು ಎಲ್ಲ ಪೂಜ್ಯರ ಕೃಪೆ ಆಶೀರ್ವಾದ ಪಡ್ಕೋಬೇಕು. ಇರುಳಿಗೆ ಹಗಲಾಗಿ, ಕತ್ತಲಿಗೆ ದೀಪವಾಗಿ, ಬಳ್ಳಿಗೆ ಆಸರಿಯಾಗಿ ನಮ್ಮೆಲ್ಲರ ಬಾಳು ಬೆಳಗಿದ ನಿನ್ನ ಜೀವನ ಹಸನಾಗಿರಲಿ. ಬಾಲಗುರುವಿಗೆ ಜನ್ಮದಿನದ ಶುಭಾಶಯಗಳು ತಿಳಿಸುವಂತ ಸುಸಂದರ್ಭ. ತಿಳಿ ನೀರಿನ ಅಲೆಯಂತೆ, ಮಲ್ಲಿಗೆಯ ಸುವಾಸನೆಯಂತೆ, ಬೀರಿದ ತಾವರಿಯಂತೆ ನಕ್ಕು ನಲಿಯುವ ನಿನ್ನ ಮಗುವು ಸದಾ ಹೀಗೇ ಇರಲಿ. ನಿನ್ನ ಸಂತೋಷವೇ ನಮಗೆಲ್ಲ ಹಬ್ಬದ ತಳಿರು ತೋರಣದಂತೆ. ನಮ್ಮ ಬಾಲಗುರುವಿಗೆ ಹುಟ್ಟುಹಬ್ಬದ ಹಾರೈಕೆಗಳು ಸಲ್ಲಿಸಲು ಬಂದಿರತಕ್ಕಂಥ ಸದ್ಭಕ್ತರು ಜೋರಾದ ಚಪ್ಪಾಳೆಗಳ ಮೂಲಕ ಈ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಬೇಕು. ಆಗಲಿ, ಆದಿ ಮುಳ್ಳುಗಳು ಹೂವುಗಳಂತಾಗಲಿ, ಯಶಸ್ಸು ರತ್ನ ಗಂಬಳಿಯಾಗಲಿ, ನೀನು ಮುಟ್ಟಿದ್ದೆಲ್ಲ ಚಿನ್ನವಾಗಲಿ, ವರ್ಷದ ಎಲ್ಲ ದಿನಗಳು ನಿನಗೆ ಶುಭವಾಗಲಿ. ಶುಭಾಶಯಗಳೊಂದಿಗೆ ಹುಟ್ಟು ಹಬ್ಬದ ಶುಭಾಶಯಗಳು ಬಾಲಯೋಗಿ ಶರಣರಿಗೆ. ನೋವು ನಲಿವುಗಳು ನಡುವಿನಲ್ಲಿ ನಿನ್ನದೇ ಆದ ಜೀವನದಲ್ಲಿ ಸಂಕಷ್ಟಗಳ ಸಂಕೋಲೆಯಲ್ಲಿ ಸುತ್ತುವರೆದ ಸಾವಿರ ಅಗ್ನಿಕುಂಡದಲ್ಲಿ ಪುಟಿದೆದ್ದ ಬಂಗಾರ ನೀನು. ಇಂದಿನ ನಿನ್ನ ಹುಟ್ಟುಹಬ್ಬ ನಿನಗೆ ಹೊಸ ಜೀವನ ನೀಡಲಿ. ಭಕ್ತರ ಆರೈಕೆಗಳ ಮಹಾಪೂರವೇ ನಿನಗೆ ಹರಿದು ಬರಲಿ. ಹುಟ್ಟುಹಬ್ಬದ ಸಂಭ್ರಮ ಇಡೀ ಜೀವನ ಹಾಗೇ ಇರಲಿ. ಬಾಲಯೋಗಿ ಸೈಯದ್ ಅಬ್ಬಾಸಲಿ ಶರಣರಿಗೆ ಜನ್ಮದಿನದ ಶುಭಾಶಯಗಳು. ನೀನಾಗಬಾರದು, ಕತ್ತಲು ನಿನ್ನ ಜೀವನದಲ್ಲಿ ಸುಳಿಯಬಾರದು. ಕಣ್ಣು ಬಿಟ್ಟು ನೋಡು ಹೊರಗಿನ ಪ್ರಪಂಚ, ಬಣ್ಣ ಬಣ್ಣಗಳ ಹಕ್ಕಿಗಳ ಕಲರವದಂತೆ, ಸುಂದರ ಹೂದೋಟದಂತೆ, ಬೆಳೆದು ನಿಂತಿರುವ ಹಸಿರು ಸೊಬಗ ರಾಶಿಯಂತೆ ಕಂಗೊಳಿಸಲಿ ನಿನ್ನ ಬಾಳು, ಉದ್ಧರಿಸು ಭಕ್ತರ ಬಾಳು. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಬಾಲಯೋಗಿ ಶರಣರಿಗೆ.
ಕಂಗೊಳಿಸುವ ನಿನ್ನ ಕಣ್ಣುಗಳು, ಮನದ ತುಂಬ ತುಂಬಿದ ನಿನ್ನ ನೆನಪುಗಳು, ನಾಚಿಸುವ ನಿನ್ನ ಚಿರ ಯೌವನ, ಹುಟ್ಟುಹಬ್ಬದ ನೆಪದೊಂದಿಗೆ ಮತ್ತೊಮ್ಮೆ ನಿನ್ನ ಜೊತೆ ಕಾಲ ಕಳೆಯುವ ಸಲುಗೆಯಿಂದಿರುವ ಸಂದರ್ಭದ ನಿರೀಕ್ಷೆ ಭಕ್ತರದು. ನಿನಗಾಗಿ ನಮ್ಮೆಲ್ಲರ ಭಕ್ತರ ಪ್ರೀತಿಯ ಹುಟ್ಟುಹಬ್ಬದ ಶುಭಾಶಯಗಳು.